ಜನ್ಮಾಷ್ಟಮಿ ಸಂಬಂಧ ನಾನು Ribbon Pakoda ಮಾಡ್ತಾಯಿದ್ದೀನಿ. ಈಗ ಈ ಕಪ್ಲೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪದಿಂದ ನಾನು ಏನು ಮಾಡಿದ್ದೀನಿ, ಕಡಲೆ ಹಿಟ್ಟು ಹಾಕಿದ್ದೀನಿ. ಇವೆರಡು ಈಗ ಏನು ಮಾಡಬೇಕು, ಚೆನ್ನಾಗಿ ಚಾಲ್ಸ್ಕೋಬೇಕು. ನಿಮಗೆ ಮಸಾಲ ಪಕೋಡ ಮಾಡಬೇಕಂದ್ರೆ ಸ್ವಲ್ಪ ಮಸಾಲೆಗಳನ್ನು ಹಾಕಬೇಕಾಗ್ತದೆ. ಪ್ಲೇನ್ ಅಂದ್ರೆ ಬರೀ ಖಾರ ಪುಡಿ, ಹಿಂಗು, ಉಪ್ಪು ಇಷ್ಟು ಹಾಕಿಬಿಟ್ರೆ, ಅರ್ಶಿನ ಪುಡಿ ಹಾಕಿದರೆ ಸಾಕು. ಅದಕ್ಕೆ ತೋರಿಸ್ತಾ ಇದ್ದೀನಿ ನಾನು ಈಗ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ, ಆಮೇಲೆ ಖಾರ ಪುಡಿ, ಅಚ್ಚ ಖಾರದ ಪುಡಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಇದದು, ಆಮೇಲೆ ಸ್ವಲ್ಪ ಇಂಗು ಇಷ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಮೊದಲು ಡ್ರೈ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನಿಮಗೆ ಇದು ಮಸಾಲೆ ಬೇಕು ಇನ್ನೊಂದಿಷ್ಟು ಅಂತಂದ್ರೆ ನೀವು ಬೇಕಂದ್ರೆ ಸ್ವಲ್ಪ ಒಣ ಕರಿಬೇವು ಕೈಲಿ ತಿಕ್ಕಿ ಹಾಕಬೇಕು. ಆಮೇಲೆ ಇದನ್ನು ಹಾಕ್ಬೋದು, ಏನಂತಾರೆ, ಕೊತ್ತಂಬರಿನೂ ಹಾಕ್ಬೋದು ನೀವು ಇದಕ್ಕೆ. ನಾನು ನೋಡಿ ಈಗ Ribbon Pakoda ಮಾಡಬೇಕಂದ್ರೆ ಇದು 2-3 ಥರದ ಬಿಲ್ಲಿ ಇವೆ ನನ್ನ ಹತ್ರ. ನಾಲ್ಕರದಿಲ್ಲ ನನ್ನ ಹತ್ರ, ಇದು ಒಂದೇ ಇದೆ. ಆಮೇಲೆ ಇದು ಒಂದು ನಾಲ್ಕರದೊಂದು ಬಿಲ್ಲಿ ಇದೆ. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಫಕ್ಕೆ ನಾನು ಇದನ್ನು ಉಪಯೋಗ ಮಾಡ್ತೀನಿ, ಹಾಫಕ್ಕೆ ಏನಿದು ದೊಡ್ಡದು ಉಪಯೋಗ ಮಾಡ್ತೀನಿ. ಇವು ಸ್ವಲ್ಪ ಚಿಕ್ಕದು ಬೀಳ್ತಾವೆ ಅಗಲಿಗೆ, ಇವು ಏನಾಗ್ತವೆ ಸ್ವಲ್ಪ ದೊಡ್ಡ ಬೀಳ್ತಾವೆ. ಈಗ ಮಾಡ್ತಾಯಿದ್ದೀನಿ ನಾನು. ನೋಡಿ ಇಲ್ಲಿ ಹಾಕಿದ್ದೀನಿ, ಈಗ ಕರಿತಾ ಇದೆ. ಈ Ribbon Pakoda ಮತ್ತು ಶೇವ್ ಏನು ಮಾಡ್ತೀವಿ, ಡೈರೆಕ್ಟ್ ನಾವು ಎಣ್ಣೆ ಒಳಗೆ ಬಿಡ್ತೀವಿ. ಯಾರಿಗೆ ನಿಮಗೆ ಎಣ್ಣೆಗೆ ಹಂಗೆ ಡೈರೆಕ್ಟ್ ಬಿಡ್ಲಿಕ್ಕೆ ಬರೋದಿಲ್ಲ, ಅವ್ರು ಈ ರೀತಿ ಮಾಡಿಟ್ಕೋಬೇಕು ಅದ್ರ ಮೇಲೆ. ಆಮೇಲೆ ಒಂದೊಂದೇ ಎಳೆ, ಎರಡೆರಡು ಎಳೆ ಇದನ್ನು ಎಣ್ಣೆ ಒಳಗೆ ಬಿಟ್ಕೋತ ಹೋಗಬೇಕು. ನೋಡಿ ಎಷ್ಟು ಸುಂದರ ಆಗಿವೆ, ತುಂಬ ಚೆನ್ನಾಗಿ ಬಂದಿವೆ. ನೋಡಿದ್ದು ಮಿನಿ Ribbon Pakoda ರೆಡಿ ಆಗ್ತಾಯಿವೆ. ಇಲ್ಲಿಯೂ ಆಗಿವೆ, ಎಲ್ಲ ಕರ್ದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿವೆ. ಇದೇ ಹಿಟ್ಟಿನಿಂದ ನಾನು ಈಗ Ribbon Pakoda ದೊಡ್ಡ ಇರ್ತಾವಲ್ಲ ಅವ್ನು ಮಾಡಿ ತೋರಿಸ್. ಅದೇ ಹೇಳಿದ್ನಲ್ಲ, ಯಾರಿಗೆ ನಿಮಗೆ ಡೈರೆಕ್ಟ್ ಎಣ್ಣೆ ಒಳಗೆ ಬಿಡಲಿಕ್ಕೆ ಬರೋದಿಲ್ಲ, ಹೆದರಿಕೆ ಆಗ್ತದಲ್ಲ, ಅವ್ರು ಈ ರೀತಿ ಮಾಡ್ಕೊರಿ. ನೋಡಿ ದೊಡ್ಡ Ribbon Pakoda ಮಾಡ್ತಾಯಿದ್ದೀನಿ ನಾನು ಇದ್ರೊಳಗೆ. ಮಾಡಿಬಿಟ್ಟು ಇದನ್ನು ಒಂದೊಂದೇ ಎಣ್ಣೆಲಿ ಬಿಟ್ಟು ಕರ್ಕೋರಿ, ಆಮೇಲೆ ಈಸಿ ಆಗ್ತದೆ ಮಾಡೋದು. ನೋಡಿ ಈಗ ಎಲ್ಲ ರೆಡಿಯಾಗಿವೆ. ಇದು ಮಿನಿ Ribbon Pakoda, ಇದು ನಾರ್ಮಲ್ Ribbon Pakoda, ಇದು ಚಕ್ಲಿ. ಇದು ಜನ್ಮಾಷ್ಟಮಿಗೆ ಎಲ್ಲ ರೆಡಿ ಆಗ್ತಾಯಿವೆ. ಉಂಡೆ ಗಿಂಡಿ ಅಂತೂ ಆಗಿವೆ ನನ್ನ ಆಲ್ರೆಡಿ. ಬೇಸನ್ ಉಂಡೆ, ಶೇಂಗಾದ ಉಂಡೆ, ಒಂದು 5 ಥರದ ಉಂಡೆ ಹಿಂಗೆ ಮಾಡಿದ್ವಿ, ಮಾಡಿರ್ತಾರೆ ಎಲ್ಲರೂ ಮಾಡ್ತಾರೆ ಬಿಡಿ. ಈಗ ಇದ್ದಿದ್ದಾಗ ಏನು ಇದು ಇಲ್ಲ, ಎಲ್ಲರೂ ಜನ್ಮಾಷ್ಟಮಿ ಅಗದಿ ಪ್ರೀತಿಯಿಂದ ಆಚರಿಸ್ತಾರೆ. ನಾನು ಇದನ್ನೆಲ್ಲ ತೋರಿಸಿ ನಿಮಗೆ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಅಂತ ವಿಶ್ ಮಾಡ್ತಾಯಿದ್ದೀನಿ. ನಾಳಿಂದ.